ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿ ಕೂತಿರೋ ಎಲ್ ಎಲ್ರಿಗೂ, ಹಾಗೆ ನಮ್ಮೆಲ್ಲರ ನೆಚ್ಚಿನ ಕರುನಾಡ ಅಧಿಪತಿ challenging star one and only D Boss ರವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ಎಷ್ಟು ಜನ ಸೇರಿದ್ದೀವಿ, ನಾವೆಲ್ಲರೂ ಸೇರಿದ್ದೀವಿ ಇವತ್ತು. ಇಷ್ಟು ಜನ ಪರ್ಫಾರ್ಮ್ ಮಾಡಿದ್ರು, ಎಲ್ಲರೂ ಪರ್ಫಾರ್ಮ್ ಮಾಡಿದ್ರು ಅಂದ್ರೆ ನಾವು ಅವ್ರ ಮೇಲೆ ಇಟ್ಟಿರೋ ಪ್ರೀತಿಗಿಂತ ಅವರು ನಮ್ಮೆಲ್ಲರ ಮೇಲೆ ಇಟ್ಟಿರೋ ಪ್ರೀತಿ ಜಾಸ್ತಿ. ಅದಕ್ಕೆ ಇಷ್ಟು ಜನ ನಾವೆಲ್ಲ ಸೇರಿದ್ದೀವಿ. ಈ ಪ್ರೀತಿ ಇದೇ ರೀತಿ ಶಾಶ್ವತವಾಗಿರ್ಲಿ. ಇನ್ನ ಬಹಳ ಮಾತಾಡ್ಬೇಕು ಅಂತ ಬಂದಿದ್ದೆ, ಕೆಲವು ವಿಷಯಗಳು. ಹಾ, ಇರಪ್ಪ ಇರಪ್ಪ, ಒಂದೇ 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 ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಮಾತಾಡ್ಬಿಡ್ತೀನಿ, ಒಂದೇ ನಿಮಿಷ. ಆ ಇದು ಯಾವ್ದು ಕಾಂಟ್ರವರ್ಸಿಗಲ್ಲ, ಈ ಒಂದು ವೇದಿಕೆ ಸೂಕ್ತ ಅಂತ ನಾನು ಇಲ್ಲಿ ಹೇಳ್ತಿದ್ದೀನಿ. ಕಾಂಟ್ರವರ್ಸಿನೂ ಅಲ್ಲ, ಯಾವ್ದು ಯಾರನ್ನೂ ಟಾಂಟ್ ಮಾಡ್ತಾ ಇಲ್ಲ ಬಸ್. ಅವರು ಫಸ್ಟ್ ಸಿನಿಮಾ ಅಂತ ಹಿಡಿದು ನೀವೆಲ್ಲ ಗಮನಿಸಿ ಅವ್ರನ್ನ, ಪ್ರತಿಯೊಂದು ಸಿನಿಮಾದಲ್ಲೂ ಡೈಲಾಗ್ ಅಲ್ಲಾಗ್ಲಿ ಅಥವಾ ಸಾಂಗ್ ಅಲ್ಲಾಗ್ಲಿ ಅವರು ಮುಂದೆ ಏನ್ ಮಾಡ್ತೀನಿ ಅಂತ ಅನ್ನೋ ಒಂದು ಒಂದು ಸೂಚನೆ ಚಿಕ್ಕದಾಗಿ ಒಂದು ಕೊಟ್ಟಿರ್ತಾರೆ, ಸುಳಿವು ಕೊಟ್ಟಿರ್ತಾರೆ. ಫಸ್ಟ್ ಅವರು ಸಿನಿಮಾ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನಾನೇ ನಾನೇ ರಾಜಾದಿರಾಜ ಎಂದೆಂದಿಗೂ ಅಂದ್ರು. ಅದೇ ತರ ರಾಜಾದಿರಾಜನಾಗಿ ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಎರಡನೇದು ನವಗ್ರಹ ಸಿನಿಮಾ. ಆ, ರಾಜ ಆಗ್ಬೇಕಂದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು, ಯುದ್ಧ ಮಾಡಕ್ಕೆ ಅಂತ ನಿಂತ ಮೇಲೆ ಸೈನಿಕರು ಲೆಕ್ಕ ಆಗ್ಬಾರ್ದು ಅಂತಿರ್ತಾರೆ. ಅದೇ ತರ ಎಷ್ಟೇ ಸೈನಿಕರು ಅವ್ರ ವಿರುದ್ಧವಾಗಿ ನಿಂತು ಏನೇನೇ ಅವ್ರ ಬಗ್ಗೆ ಕಾಂಟ್ರವರ್ಸಿ ಮಾಡಿದ್ರು ಈ ರಾಜ್ಯ ರಾಜ್ಯದಲ್ಲಿರೋ ಎಲ್ಲ ಹೃದಯಗಳನ್ನ ಗೆದ್ಕೊಂಡ್ ಬಂದಿದ್ದಾರೆ. ಅದು ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಇನ್ನೊಂದು ಸಿನಿಮಾ ಯಜಮಾನ ಸಿನಿಮಾದಲ್ಲಿ ಅದೇ ಕ್ಯಾಡ್ಬರೀಸ್ ಆನೆ ನಡೆದಿದೆ ದಾರಿ, ತಾಕತ್ತಿದ್ರೆ ಕಟ್ಟಾಕು ಅಂದಿರ್ತಾರೆ. ಅದೇ ತರ ಆನೆ ಹೆಂಗೆ ಆ, ಕಲ್ಲು ಮುಳ್ಳು ಯಾವುದೇ ಗಿಡ ಎಲ್ಲಾನು ನುಗ್ಕೊಂಡು ಅದ್ರ ದಾರಿ ಹೆಂಗೆ ನೋಡ್ಕೊಂಡ್ ಬರ್ತಾ ಇರುತ್ತೋ ಅದೇ ತರ ಮುಂದೆ ನುಗ್ಕೊಂಡ್ ನುಗ್ಕೊಂಡ್ ಬಂದ್ರು. ಆನೆನ ನೋಡಿ ನೋಡಿದ್ರೆ ತಾನೆ, ಆನೆ ಮುಂದೆ ಹೋಗ್ತಿದ್ರೆ ಹಿಂದೆ ಬಾಲ ಹಿಂಗ್ ಅಲ್ಲಾಡ್ತಾ ಇರುತ್ತೆ. ಏನು ಅಂದ್ರೆ I don't care ಅಂದ್ರೆ ಯಾರನ್ನು ಕೇರ್ ಮಾಡ್ದೆ. ಅದಕ್ಕೆ ಹೇಳಿದ್ದು ಕಾಂಟ್ರವರ್ಸಿ ಎಲ್ಲ ಟಾಂಟ್ ಮಾಡ್ತಿಲ್ಲ ಬಾಸ್, I don't care ಅಂತ ಮುಂದೆ ಬರ್ತಾನೆ ಇರ್ತೀರಾ. ಅಂಡ್ ಕಾಟೇರ ಸಿನಿಮಾದಲ್ಲಿ ಒಂದು ಬಂದೂಕ ಅಲ್ಲ, ನೂರು ತಿರಂಗಿನ ಅಡ್ಡ ಬಂದ್ರು ನನ್ನ ತಡೆದ್ ನಿಲ್ಸಕ್ ಆಗಕ್ಕಿಲ್ಲ ಅಂತ. ಏನಕ್ಕೆ ಅಂದ್ರೆ ಇನ್ನು ಮುಂದೆ ಯಾರು ತಡೆದ್ ನಿಲ್ಸಕ್ ಆಗಲ್ಲ ಅವ್ರನ್ನ. ಇದು ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ಅವ್ರ ಲೈನ್ ಅಪ್ ಅಲ್ಲಾಗ್ಲಿ ಈ ಒಂದು ಇಪ್ಪತ್ತೈದು ವರ್ಷ ಪೂರೈಸಿದ್ದಾರೆ. ಸೊ ಡಿ ಫಿಫ್ಟಿ ನೈನ್ ವರ್ಗೂ ಆಯ್ತು. ಆದಷ್ಟು ಬೇಗ ನೀವು ಎಲ್ಲ ಸೆಲೆಬ್ರಿಟೀಸ್ ಆಗಿ ನಾನು ಕೇಳ್ಕೊಂತಾ ಇದ್ದೀನಿ, ಆದಷ್ಟು ಬೇಗ ನಿಮ್ಮ ಡಿ ಹಂಡ್ರೆಡ್ ಸಿನಿಮಾ ಬರ್ಲಿ. ಆ ಭಗವಂತ ನಿಮ್ಗೆ ಅಷ್ಟೇ ಶಕ್ತಿ ಕೊಡ್ಲಿ, ನಿಮ್ಗೆ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಆ ಎಲ್ರಿಗೂ ಧನ್ಯವಾದಗಳು. ಜೈ ಕರ್ನಾಟಕ. ಧನ್ಯವಾದಗಳು.
Thank you, thank you Zaheer ಅವರೇ, ನೀವು.